ಗ್ರಾಮದಲ್ಲಿ ಮುಖಂಡರೆಂದು ಹೇಳಿಕೊಳ್ಳುವ ಕೆಲವರ ಪ್ರತಿಷ್ಠೆಯ ನಡವಳಿಕೆಯಿಂದ ಬಂಡಿ ಹಾಗೂ ಕಾಲುದಾರಿ ಅಭಿವೃದ್ಧಿ ಕಾಣದೆ ಕುಂಠಿತಗೊಂಡಿದ್ದು, ಗ್ರಾಮಸ್ಥರು ಶೀಘ್ರ ರಸ್ತೆ ಅಭಿವೃದ್ಧಿಗಾಗಿ ಮನವಿ ಮಾಡುತ್ತಿದ್ದಾರೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಮೀಸಗನಹಳ್ಳಿ ಹೋಬೇನಹಳ್ಳಿ ಯಬಟ ಗುಂಡಮನತ್ತ ಗ್ರಾಮದ ಗಂಗಮ್ಮನಗುಡಿ ಮಾರ್ಗವಾಗಿ ಚಲ್ಗಾನಹಳ್ಳಿಗೆ ಸಂಪರ್ಕ ಕಲ್ಪಿಸುವ ಬಂಡಿ ಹಾಗೂ ಕಾಲುದಾರಿಯ ದಾರಿಯನ್ನು ಕಳೆದ 4-5 ತಿಂಗಳ ಹಿಂದೆ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಕಾರ್ಯ ಮುಂದುವರಿಸಲಾಗಿತ್ತು. ಆದರೆ ಗುಂಡಮನತ್ತ ಗ್ರಾಮದವರೆಗೂ ನಡೆದ ಅಭಿವೃದ್ಧಿ ಕಾಮಗಾರಿ ಗುಂಡಮನತ್ತ ಗ್ರಾಮದಲ್ಲಿ ತಾವು ಮುಖಂಡರು ಎಂದು ಎನ್ನಿಸಿಕೊಂಡಿರುವ ಕೆಲವರ ಪ್ರತಿಷ್ಠೆಯಿಂದ ಅಭಿವೃದ್ಧಿ ಕಾರ್ಯ ಕುಂಠಿತಗೊಂಡಿದೆ. ನಡೆಯುತ್ತಿದ್ದ ಕಾಮಗಾರಿಯನ್ನು ನಿಲ್ಲಿಸಿ ತಮ್ಮ ಗ್ರಾಮದಲ್ಲಿನ ರಸ್ತೆಗಳನ್ನು ನಾವೇ ಅಭಿವೃದ್ಧಿಪಡಿಸಿಕೊಳ್ಳುತ್ತೇವೆ ಎಂಬ ಸಬೂಬೊಂದನ್ನು ಮುಂದಿಟ್ಟುಕೊಂಡು ಈವರೆಗೂ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡದೆ, ಮಾಡುವವರನ್ನು ಬಿಡದೆ ಪ್ರತಿಷ್ಠೆ ತೋರಿಸಿಕೊಂಡು ಅಭಿವೃದ್ಧಿ ಕಾರ್ಯಕ್ಕೆ ಅಡ್ಡಿಪಡಿಸುತ್ತಿರುವ ಗ್ರಾಮಸ್ಥರಲ್ಲಿ ಬೇಸರ ಮೂಡಿಸಿದೆ. ಹಳ್ಳಿಗಳಿಗೆ ಹಾದು ಹೋಗುವ ಮುಖ್ಯ ರಸ್ತೆಗಳಿಗಿಂತ ಬಂಡಿ ಹಾಗೂ ಕಾಲುದಾರಿಗಳಲ್ಲಿ ಪ್ರಯಾಣಿಸಿದರೆ ಸಮಯ ಹಾಗೂ ದೂರದ ಅಂತರ ಕಡಿಮೆಯಾಗುತ್ತದೆ ಎಂಬ ಅಭಿಪ್ರಾಯ ಈ ಸುತ್ತಮುತ್ತಲಿನ ಗ್ರಾಮಸ್ಥರಾದರೆ, ಗುಂಡಮನತ್ತ ಗ್ರಾಮದಲ್ಲಿ ಮಾತ್ರ ತಮ್ಮ ಪ್ರತಿಷ್ಠೆ ಉಳಿಸಿಕೊಳ್ಳಬೇಕೆಂಬ ಕಾತುರ ಹೆಚ್ಚಾಗಿದೆ. ಗ್ರಾಮಗಳಲ್ಲಿ ಮುಖಂಡರು ಎಂದು ಸುಖ ಸುಮ್ಮನೆ ಅನಿಸಿಕೊಳ್ಳುವುದು ಮುಖಂಡ ಎಂಬ ಹೆಸರಿಗೆ ಶೋಭೆ ತರುವುದಿಲ್ಲ. ಬದಲಿಗೆ ಅಭಿವೃದ್ಧಿಯ ಕೆಲಸಗಳನ್ನು ಸಾರ್ವಜನಿಕರ ಹಾಗೂ ಗ್ರಾಮಸ್ಥರ ಅನುಕೂಲಕ್ಕಾಗಿ ಮಾಡಬೇಕಿದೆ ಎಂದು ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥರು ತಮ್ಮ ಬೇಸರ ವ್ಯಕ್ತಪಡಿಸಿ ಬಂಡಿ ಹಾಗೂ ಕಾಲುದಾರಿಯನ್ನು ಅಭಿವೃದ್ಧಿಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮಾಧ್ಯಮದ ಮುಖಾಂತರ ಮನವಿ ಮಾಡುತ್ತಿದ್ದಾರೆ.